ಹೇಳೋದು, ರಾಜ್ಕುಮಾರ್ ಮೇಲೆ ಚಿತ್ರೀಕರಣ ಮಾಡಿದಂಥ ಒಂದು ಹಾಡಿದೆ. ಯಾವ ಸಿನಿಮಾ ನಂಗೆ ನೆನಪಿಲ್ಲ. ಹುಣಸೂರು ಕೃಷ್ಣಮೂರ್ತಿ ಬರೆದಿರಬೇಕು, ಇಲ್ಲ ಉದಯ್ ಶಂಕರ್ ಬರೆದಿರ್ಬೇಕು ಹಾಡು. ಕಾವೇರಿ ನದಿಯ ಹರಿಯಲು ಬಿಟ್ಟು ನಮ್ಮ ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟೆಯ ಕಟ್ಟದಿದ್ದರೆ, ರಾಜ್ಕುಮಾರ್ ಮೇಲೆ ಪಿಕ್ಚರೈಸ್ ಮಾಡ್ತಾರೆ ಹಾಡನ್ನ. ಅಲ್ವೇ ಅಲ್ಲ, ಅದು ಜಾತಿ ಆಧಾರದ ಮೇಲೆ ಅವರು ಬರ್ಕೊಂಡ್ರು, ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟೆ ಕಟ್ತಿದ್ರೆ ಅಂತ. ಕಟ್ಟಿದವರು ಬೇರೆ ಜನ, ಅವ್ರದ್ದು ಒಂದು ಸಣ್ಣ ಭಾಗ ಇದೆ. ನಮ್ಮ ಅದನ್ನೇ ಜನ ಅಂದ್ಕೊಂಡಿದ್ದು. ನಮ್ಮ
ದಯಮಾಡಿ ಯಾರು ಹೊರಗಡೆ ಹೋಗ್ಬಾರ್ದು.
ಇವ್ರು ಯಾರು ಇವರು?
10 ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ.
ಅಲ್ಲ, ನಮ್ಮ ಹೆಸರು ಹನ್ಸೋಗೆ ಸೋಮಶೇಖರ್.
ದಯಮಾಡಿ ದಯಮಾಡಿ ಯಾರು ಹೊರಗಡೆ ಹೋಗಬೇಡಿ. ಊಟದ ವ್ಯವಸ್ಥೆ ಆಗಿದೆ, ದಯಮಾಡಿ ಎಲ್ಲರೂ ಇರಿ. 10 ನಿಮಿಷ ಕಾರ್ಯಕ್ರಮ ಮುಗಿಸ್ತೀವಿ.
ಇವರೊಂದು ಹಾಡು ಬರೋದ್ರು, ಹನ್ಸೋಗೆ ಸೋಮಶೇಖರ್ ಒಂದು ಹಾಡು ಬರೋದ್ರು. ಎಂಥದ್ದು? ಯಾವ್ದು ಹಾಡು? ಮರೆಯೋದುಂಟೆ ಮೈಸೂರು ದೊರೆಯ
ಸಮಯದ ಅಭಾವ ಇರೋದ್ರಿಂದ ದಯಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಳ್ಬೇಕಾಗಿ ಮನವಿ ಮಾಡ್ಕೊಳ್ತಾ
ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಮರುಜನ್ಮ ಕೊಟ್ಟಿದ್ದಾರೆ ಹನ್ಸೋಗೆ ಸೋಮಶೇಖರ್. ಇಲ್ಲ ಮರ್ತೇ ಬಿಟ್ಟಿದ್ವಿ ನಾವು. ಅದರಿಂದಾಗಿ ಅವ್ರಿಗೆ ಸನ್ಮಾನ ಮಾಡೋದಿದೆಯಲ್ಲ, ತುಂಬ ತುಂಬ ಅವಶ್ಯಕವಾಗಿತ್ತು. ಈ ಹಾಡೀತ ಬರೀಲಿ ನೆನಪೇ ಇಲ್ಲ.
ಧನ್ಯವಾದಗಳು ಸರ್. ತಮ್ಮ ಪ್ರೀತಿಪೂರ್ವಕ ಮಾತುಗಳಿಗೆ ಶ್ರೀಯುತ ನಂಜರಾಜ ಅರಸ್ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಪೂಜ್ಯ ಆನಂದ ಬಂತೇಜಿ ಸರ್ ಅವರು ಉಪಾಸನೆಯನ್ನು ನೀಡಬೇಕಾಗಿ ಕೇಳ್ಕೊತೀನಿ.
ಅಂದ್ರೆ ಇವ್ರು ಹೊಟ್ಟಾಯ್ತಾರೆ, ಆಮೇಲೆ ಕುತ್ಕೊಂಡಿದ್ರೆ ಅದು ಉತ್ತರ ಹೇಳ್ತಾರೆ. ಈಗ ಯಾರು ಕೆಟ್ಟಿದಂತಾರೆ ವಿಡಿಯೋದ ಕೆಂಪ್ ಇವರೊಂದು ಅದಕ್ಕೆ ಮೈಸೂರು ರಾಜ ಒಡೆಯರ್ ಇವ್ರ ಹೆಸರು.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಭಗವಾನ್ ಬುದ್ಧರಿಗೆ ನಮಿಸುತ್ತಾ ನಮ್ಮ ಗುರುಗಳು.